ಕಾಕ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿ?
ಮೆಳವಂಕಿ ರೀ.
ಮೆಳವಂಕಿ ರೀ. ಯರಗಟ್ಟಿ ಸಂತಿಗೆ ಬಂದ್ರಿ?
ಹ್ಞೂ, ಎರಡು ಸೈಜ್ ಮಾಡಿ.
ಹ್ಞೂ ಹ್ಞೂ ಏನು ಹೇಳ್ತೀರಿ ಇವಕ್ಕೆ ರೇಟ್ ರೀ?
ಇವಕ್ಕೊಂದು ಹದಿನೈದು ಹೇಳ್ತೀವಿ ರೀ.
ಒಂದು ಲಕ್ಷ ಹದಿನೈದು ಜೋಡಿ ರೀ?
ಜೋಡಿ ರೀ.
ಆಮೇಲೆ ಹಲ್ಲಾಗ ರೀ?
ಹಲ್ಲಾಗ ನಾಲ್ಕು ನಾಲ್ಕು ಇದಾವೆ ರೀ.
ನಾಲ್ಕು ನಾಲ್ಕು ಅಲ್ಲ ರೀ. ಹ್ಞೂ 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 ಒಂದೇ ಜೋಡಿ ತಂದ್ರು ಮತ್ತು?
ಒಂದೇ ಜೋಡ ಅದಾವೆ ರೀ.
ಒಂದೇ ಜೋಡ ರೀ. ಹಾಂ, ಒಂದು ಲಕ್ಷ ಎಷ್ಟು ಹೇಳ್ತೀರಿ?
ಹದಿನೈದು ಸಾವಿರ ಹೇಳ್ತೀವಿ.
ಹದಿನೈದು ಸಾವಿರ ರೀ. ಹ್ಞೂ ನಾಲ್ಕಲ್ಲಿ ಅಲ್ಲ ರೀ?
ನಾಲ್ಕೈದು ಇದಾವೆ.
ಇವಕ್ಕೆ ರೀ?
ಇವಕ್ಕೊಂದು ಇಪ್ಪತ್ತು ಹೇಳ್ತೀವಿ ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಹಾಂ ರೀ.
ಹಲ್ಲಾಗ ರೀ?
ಹಲ್ಲಾಗ ಎರಡಲ್ಲಿ ನಾಲ್ಕಲ್ಲಿ ಇದಾವೆ.
ಎರಡಲ್ಲಿ ಮತ್ತು ನಾಲ್ಕಲ್ಲಿ ರೀ.
ನಾಲ್ಕಲ್ಲಿ.
ಹ್ಞೂ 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 ಇವರೆಲ್ಲ ನಿಮ್ಮ ಮೇಳೆ ಆಮಲ್ ರೀ?
ಹಾಂ, ನಮ್ಮ ಮ್ಯಾಲ ರೀ.
ಹ್ಞೂ ಹ್ಞೂ ಮೆಳವಂಕಿ ಅವ್ರೇನ?
ಮೆಳ ಹ್ಞೂ ರೀ.
ಯರಗಟ್ಟಿ ಸಂತಿಗೆ ಬಂದ್ರಿ?
ಹ್ಞೂ ರೀ.
ಹಾಂ ಹಾಂ ಅದ ರೀ. ತಮ್ಮ ಹೆಸರು ರೀ?
ಹನುಮಂತ ರೀ.
ಹನುಮಂತ ರೀ. ಇದ್ರಿ ಇದು ರೀ ನಿಮ್ದು?
ಅದು ನಮ್ದು ರೀ.
ಇದಕ್ಕೇನು ಹೇಳ್ತೀರಿ ರೇಟ್ ರೀ?
ಅದಕ್ಕೆ ಅರವತ್ತು ಹೇಳ್ತೀವಿ ರೀ.
ಅರವತ್ತು ಸಾವಿರ ರೀ.
ಹಾಂ.
ಹಲ್ಲಾಗ ರೀ?
ಹಲ್ಲಾಗ ಎರಡಲ್ಲಿ ಐತಿ. ಹಲ್ಲು ಹಚ್ಚಿಲ್ಲ ರೀ, ಹಲ್ಲು ಹಚ್ಚಿಲ್ಲ ರೀ.
ಎರಡಲ್ಲಿ ಐತ್ರಿ. ಹಲ್ಲ ಹಚ್ಚಿಲ್ಲ ರೀ ಇನ್ನು.
ಹಾಂ ರೀ.
ಹಾಂ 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 ತಮ್ಮ ಹೆಸರು ಏನಂದ್ರಿ?
ಹನುಮಂತ ರೀ.
ಹನುಮಂತ ರೀ.
ಹಾಂ, ಮೆಳವಂಕಿ ರೀ.
ಮೆಳವಂಕಿಂದ ರೀ. ಹ್ಞೂ ಹ್ಞೂ ಅವು ರೀ?
ಅವು ಮೆಳವಂಕಿ ರೀ.
ಅವಕ್ಕೇನು ಹೇಳ್ತಾರೆ ರೇಟ?
ಅವಕ್ಕೆ ಒಂದು ಹತ್ತು ಹೇಳ್ತೀವಿ ರೀ.
ಒಂದು ಲಕ್ಷ ಹತ್ತು ಸಾವಿರ ರೀ. ಹಲ್ಲಾಗ ರೀ?
ಹಲ್ಲಾಗ ಕಡೆಯಲ್ಲಿ ಕಿರ್ದದಾವೆ ರೀ. ಬಾಯ್ ಮಾಡೈತಿ.
ಈ ಬಾಯ್ ಮಾಡ್ಯಾವ್ರಿ?
ಬಾಯ್ ಮಾಡ್ಯಾವ.
ಹ್ಞೂ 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 ಎಷ್ಟು ಜೋಡ್ ತಂದಿರ?
ನಾವು ಒಂದು ನಾಲ್ಕು ಜೋಡಿ ತಂದಿದ್ದೀವಿ.
ಇಲ್ಲೆಲ್ಲ ಒಟ್ಟು ಮೆಳವಂಕಿಂದ ಒಂದು ಹತ್ತು ಇಪ್ಪತ್ತು ಜೋಡ್ ಬಂದಿರ್ಬೇಕು ರೀ.
ಹ್ಞೂ ರೀ. ಹಾಂ ಹ್ಞೂ ರೀ.
ಹ್ಞೂ ಕಡೆಯಲ್ಲಿ ಅದಾವೆ ರೀ ಇವ?
ಹಾಂ, ಕಡೆಯಲ್ಲಿ ಅದಾವೆ ರೀ.
ಹ್ಞೂ ಇವಕ್ಕೆ ರೇಟ್ ಏನಂದ್ರಿ?
ಈಗ ಒಂದು ಹತ್ತು ಹೇಳ್ತೀವಿ ರೀ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹ್ಞೂ ರೀ.
ಅಲ್ಲಿ ವ್ಯಾಪಾರ ನಡೆದೈತೆ ಆಮಲ್ ರೀ?
ಹಾಂ, ಆ ಕಡೆ ರೀ.
ಹಾಂ, ಅವು ಮೆಳವಂಕಿಯವರು?
ಹಾಂ, ಅವು ಮೆಳವಂಕಿ ರೀ.
ಮೆಳವಂಕಿಯವ್ರು.
ಹಾಂ.
ಹಾಂ, ಆಯ್ತು ರೀ. ಒಂಚೂರು ತರಲ್ಲ. Thanks ಅಣ್ಣ. ಯಾವ್ರದ್ದು ರೀ?
ನಲವತ್ತು ಸಾವ್ಕಾರ.
ಮೆಳವಂಕಿಯವ್ರಿ. ರೇಟ್ ಏನು ಹೇಳ್ತೀರಿ?
ಇವಕ್ಕ ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ ರೀ. ಹಲ್ಲಾಗ ರೀ?
ಅಲ್ಲ ಗಾಡಿ ಅವ್ರಿ.
ಎರಡಲ್ಲ ರೀ. Mobile number
double nine ರೀ.
double nine
Zero one eight ರೀ.
zero one eight seven five double four nine.
Seven five double four nine nine.
ಹಾಂ ಹಾಂ ಅವು ರೀ, ಅವು ನಿಮ್ಮವು ರೀ?
ಹಾಂ, ಮೆಳವಂಕಿ ರೀ ಅವು.
ಅವು ಮೆಳವಂಕಿ. ಅವಕ್ಕೆ ಏನು ರೇಟ್ ಹೇಳ್ತಾರೆ ರೀ?
ಅವಕ್ಕೆ ಎಂಬತ್ತೈದು ರೀ.
ಎಂಬತ್ತೈದು ಸಾವಿರ ರೀ. ಹಾಂ ಹಾಂ ಇದು ಒಂದು ಐತ್ರಲ್ಲ, ಇದಕ್ಕೆ ರೀ?
ಅದಕ್ಕೆ ಐವತ್ತೈದು ರೀ.
ಐವತ್ತೈದು. ಇವು ಹಲ್ಲಾಗ ಎಷ್ಟು ಅದಾವೆ ರೀ?
ಇವು ಅಡ್ಡಿಲ್ದವ್ರಿ.
ಎರಡಿಲ್ಲ ರೀ. ಹ್ಞೂ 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 ಹಾಂ ರೀ.
ತುಂಬಿಸ್ಕೊಂಡು ಹೋಗೋರಿ. ಬರ್ರಿ.
ಹಾಂ, ತಮ್ಮ ಹೆಸರು ರೀ?
ಫೋಟೋ ಹೊಡ್ಕೊ. ರಾಮಣ್ಣ ಉಪ್ಪಾರ.
ರಾಮಣ್ಣ ಉಪ್ಪಾರ್. ನೀವು ಮೆಳವಂಕಿ ಅವ್ರ ರೀ?
ಅಲ್ರಿ, ನಾವು ನಿಂದಾಳಾರ.
ಎಲ್ರಿ?
ರಾಮದೇವ್ ಲಿಂಗದಾಳಾರ.
ಲಿಂಗದಾಳದವ್ರು. ತೊಗೊಳಕ್ಕೆ ಬಂದ್ರಿ?
ಹಂಗ ನೋಡಕ್ ಬಂದೇವ್ರಿ, ತಗೊಳಕ್ ಬಂದಿಲ್ಲ.
ಹಾಂ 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 ಯಾವ ಪಸಂದ್ ಬಂದವ್ರ?
ಇನ್ನ ಯಾವ ಬಂದಿಲ್ರಿ.
ಹಾಂ ರೀ.
ನೋಡಾಯ್ತಾರ.
ಹಾಂ ಹಾಂ ನೋಡಾಯ್ತು ರೀ.
ಇನ್ನ ನೋಡಾಕತ್ತಾವ್ರಿ, ಅಲ್ಲೊಂದ್ ಜೋಡ ಇಲ್ಲೊಂದ್ ಜೋಡ.
ಹಾಂ, ಮನ್ಸಿಗೆ ಬಂದಿಲ್ಲ.
ಇನ್ನ ಯಾವ ಮನ್ಸಿಗೆ ಬಂದಿಲ್ಲ.
ಆಯ್ತು ಆಯ್ತು, ಮಾಡಿರಿ ಹಂಗಾರೆ. ನಮಸ್ಕಾರ ರೀ.
ನಮಸ್ಕಾರ ಸರ.
ಯಾವೂರಿಂದ ಬಂದ್ರಿ?
ಮೆಳವಂಕಿ ಸರ.
ಮೆಳವಂಕಿ ರೀ.
ಹಾಂ ರೀ.
ರೈತರ ಏನು ವ್ಯಾಪಾರಸ್ಥರ?
ನಾವು ರೈತಕ್ಕಿನೂ ಮಾಡ್ತೀವಿ ರೀ.
ಬಿಡ್ರಿ. ಹಾಂ ರೀ.
ಹಲ್ಲಾಗ ಎಡಲ್ ಐತ್ರಿ. ಎರಡು ಎಡಲ್ ರೀ.
ಎರಡಲ್ಲಿ ಐತೇನು ರೀ? ಯಾ ಹಾಂ ರೀ.
ಹಾಂ, ಎರಡು ಕಡೆ ಹುಡ್ಕೊಳ್ರಿ.
ಹಾಂ ಹಾಂ ರೀ.
ಬೇಕಾದ್ದು ಸಮಾನ ಹತ್ತು ವರ್ಷ ಸಮಾಧಾನ ರೀ.
ಸಮಾಧಾನ ಅದಾವ ರೀ? ಹಾಂ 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 ಮತ್ತು ರೀ ನೀವು ಯಾವ ಪ್ಯಾಟಿಗೆ ಹೋಗ್ತೀರಿ?
ರಾಯಬಾಗ್ ಮಾಡ್ತೀವ್ರೆ, ಸಾಂಗೋಲಾರೆ, ಮಂದ್ರೆ ಸಂಕೇಶ್ವರ್ರೆ, ಬಾಗೇವಾಡಿ, ಕಿತ್ತೂರ್ರೆ, ಯರಗಟ್ಟಿ ರೀ, ಮೂಡಲಗಿರಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಯರಗಟ್ಟಿ ಸ್ವಂತ ವಾಹನಗಳು ಅದಾವೆ ರೀ.
ಹಾಂ ಅದಾವ್ರಿ.
ಹಾಂ ಹಾಂ. ಒಂದು ಸಂತಿಗೆ ಹೋದ್ರೆ ಒಂದು ಏಳೆಂಟು ಜೋಡಿ ತೊಗೋತೀರೇನು ರೀ?
ಬಾಜು ಹಾಂ ಎರಡ ಜೋಡ ರೀ.
ಎರಡು ಜೋಡ ರೀ. ಹಾಂ ಹಾಂ. ಮತ್ತು ಈಗ ಮುಂದಿನ ಸಂತಿಗೆ ಅವ್ನು ಕೊಡೋದು, ಮತ್ತು ಮತ್ತೊಂದು ಸಂತಿಗೆ ಹೋಗೋದು.
ಹಾಂ, ಉದ್ಯೋಗನ ಅದ ರೀ.
ಹಾಂ ಹಾಂ.
ಹ್ಞೂ.
ಏಳೆಂಟು ಜೋಡಿ ರೀ. ಹಾಂ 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 ಹಾಂ. ಬರೋಬ್ಬರ ಆಯ್ತು ರೀ. ಯರಗಟ್ಟಿ ರೀ. ಏನು ಹೆಸ್ರು? ಹೌದ್ರಿ. ಎತ್ಗಳು ತಂದಿರೋ ತೊಗೊಂದಿರೋ?
ತೊಗೊಂಬಂದಿದ್ದೀರಿ, ಮಾರೀವ್ರಿ.
ಮಾರ್ಯಾವ್ರಿ. ಎಷ್ಟಕ್ಕೆ ಮಾರ್ರಿ?
ಎಂಬತ್ತೈದು ಸಾವಿರ ರೂಪಾಯಿ ಮಾರೀವ್ರಿ.
ಎಂಬತ್ತೈದು ರೀ. ಹ್ಞೂ ಹ್ಞೂ. ವ್ಯಾಪಾರಸ್ಥರು ರೈತರ? ರೈತರು. ಆಯ್ತು. ನಮಸ್ಕಾರ ಅಣ್ಣ.
ನಮಸ್ಕಾರ ಮೆಳವಂಕಿ ರೀ.
ಯಾವ್ರಿ? ಮೆಳವಂಕಿ ರೀ. ಹೆಸ್ರು ರೀ?
ಲಕ್ಷ್ಮಣ್ ರೀ.
ಲಕ್ಷ್ಮಣ್ ರೀ. ಹೊರ್ಗಳು ತಂದ್ರಿ? ಯಾವ್ರಿ ಇಲ್ಲಿ ಮುಂದೆ ಕಾಣತ್ತಾವ ಇವ ರೀ?
ಹಾಂ, ಹ್ಞೂ ರೀ.
ಏನು ಹೇಳ್ತೀರಿ ಅವಕ್ಕೆ ರೇಟ್ ರೀ?
ದೀಡ್ ಲಾಖ.
ದೀಡ್ ಲಕ್ಷ ರೀ. ಹಲ್ಲಾಗ ರೀ?
ನಾಲ್ಕೈದು.
ನಾಲ್ಕಲ್ಲಿ. ಈಚೆ ಕಡೆ ಬಾಜು ಅದಾವ್ರಲ್ಲ ಇವ, ಎಷ್ಟಕ್ಕೆ ಮಾರ್ರಿ?
ಇವು ಮಾರ್ಯಾವ್ರಿ ಇವು. ಒಂದು ಐದು.
ಒಂದು ಲಕ್ಷ ಐದು ಸಾವಿರ ರೀ. ಅವು ಮೆಳವಂಕಿ ಇವ ರೀ ನಿಮ್ಮವನ ರೀ?
ಹಾಂ ಹಾಂ.
ಹ್ಞೂ ಹ್ಞೂ. ಯಾವ್ರು ಅವ್ರು ತೊಗೊಂಡ್ರಿ?
ಅವ್ರು ಇದ್ರಾಗ ತೊಗೊಂಡಾರ.
ಹೌದ್ರಾ? ಹಾಂ ಹಾಂ. ಇದು ಸಿಂಗಲ್ ಐತ್ರಲ್ಲ ಇದು,
ಅದು ಇನ್ನೂ ಮಾರಿಲ್ಲ ರೀ ಅದು.
ಅದಕ್ಕೆ ಏನು ಹೇಳ್ತೀರಿ ರೇಟ್?
ಅದಕ್ಕೆ ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹಾಂ ರೀ.
ಆಚೆ ಕಡೆಯವ್ರಿ?
ಅವಕ್ಕೆ ಒಂದು ಇಪ್ಪತ್ತು ಅವು.
ಅವು ಏನು ಕಡೆಯಲ್ಲದವ್ರು?
ಹಾಂ, ಕಡೆಯಲ್ಲಾಗದ.
ಕಡೆಯಲ್ಲದವ್ರು. ಅವ್ರಿ ಆಚೆ ಕಡೆವ?
ಅವಕ್ಕೆ ತೊಂಬತ್ತೈದು.
ತೊಂಬತ್ತೈದು. ಮತ್ತು ಅಲ್ಲಿ ಬಂಡಿ ಉಡಿಯಾರಲ್ರಿ ಅವ ಎಷ್ಟಕ್ಕೆ ಅವಲ್ರಿ?
ಅವು ಮಾರ್ಯಾವ್ರಿ ಅವು. ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ ರೀ. ಅವು ಮೆಳವಂಕಿ ರೀ?
ಹಾಂ, ಅವು ಇದ್ರು ರೀ ಅಡಿಗೆನವ್ರು.
ಹಡಿಗ್ನವ್ದು ರೀ? ಅವೇನು ಶರ್ತಿನವೇನು ರೀ ಎತ್ತುಗಳು?
ಇಲ್ರಿ, ಅದು ರೈಟಿಗೆ ರೈಟಿಗೆ.
ಹಾಂ, ಹಂಗೆ ಓಡಾತ್ತಾರ. ಹಾಂ ಹಾಂ ಹಾಂ. ಇದು ಸಿಂಗಲ್ ಓರಿ ಎಷ್ಟಲ್ಲಿ ಐತ್ರಿ ಅದು?
ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ ಐತ್ರಿ. ಹ್ಞೂ. ಅಣ್ಣ ಸರ್ ಸಣ್ಣ ನಾಲ್ಕಲ್ಲಿ ಐತ್ರಿ ಅದ.
ಹಾಂ ರೀ.
ಹ್ಞೂ ಹ್ಞೂ. ಇವು ಎಷ್ಟಲ್ಲಿ ಅಂದ್ರಿ ಈ ಎತ್ತುಗಳು?
ಇವು ನಾಲ್ಕಲ್ಲಿ ರೀ ಇವು.
ನಾಲ್ಕಲ್ಲಿ ರೀ. ಒಂದು ಲಕ್ಷ ಎಷ್ಟು ಅಂದ್ರಿ ರೇಟ್?
ಯಾವ ಇವಕ್ಕೆ ರೀ?
ಹಾಂ, ಇವಕ್ಕೆ ರೀ ಒಂದು ಲಕ್ಷ ಹತ್ತು ಸಾವಿರ.
ಒಂದು ಹತ್ತು ರೀ.
ಎಷ್ಟು ಜೋಡಿ ತರ್ತೀರಿ ವಾರ?
ಒಂದು ಎಂಟು ಜೋಡಿ ತರ್ತೇವೆ ರೀ.
ಎಂಟು ಜೋಡ್ರಿ. ಹ್ಞೂ ಹ್ಞೂ. ಇವತ್ತು ಎಷ್ಟು ಜೋಡಿ ವಾರ ಆಗ್ಯಾವ್ರಿ?
ನಾಲ್ಕ ಮಾರಿ.
ನಾಲ್ಕು ನಾಲ್ಕು ಜೋಡ್ರಿ, ನಾಲ್ಕು ಎತ್ತರ?
ನಾಲ್ಕ ಮಾರ್ಯಾವ.
ನಾಲ್ಕು ಮಾರ್ಯಾವ್ರಿ.
ಎರಡು ಜೋಡಿ.
ಹಾಂ ಹಾಂ. ಯಾಕ್ರಿ ಇವತ್ತೇನು ವ್ಯವಹಾರ ಇಲ್ರಿ?
ವ್ಯವಹಾರ ಇಲ್ರಿ.
ವ್ಯವಹಾರ ಇಲ್ರಿ. ಹಾಂ ಹಾಂ, ಬರೋಬ್ಬರ.
ಎಲ್ಲ ನಮ್ಮದು ಹೊಳ್ಳಿ ಬಂದು ಎಲ್ಲ ನೀರು ಕೆಟ್ಕೊಂಡು ಹೋಯ್ತೇವ್ರಿ. ನಾವು ಎಲ್ಲ ಹೊಳ್ಳಿ ಭೇಟಿ ಆಗೋಲ್ಲ.
ಅಣ್ಣ ಮೆಳವಂಕಿದ್ರೆ? ಹಾಂ ರೀ. ಪಾಶಾಪುರ.
ಕಾಶಾಪುರ.
ರೇಟ್ ಏನು ಹೇಳ್ತಾರೆ?
ರೇಟ್ ಇದಕ್ಕೆ ಐವತ್ತೈದು.
ಐವತ್ತೈದು ರೀ. ಹಲ್ಲಾಗ ರೀ?
ಅಲ್ಲಾಗ ನಾಲ್ಕೈದು ಬತ್ರಿ.
ನಾಲ್ಕಲ್ಲ ರೀ. ಹಾಂ ಹಾಂ. ಪಾಶಾಪುರ ರೀ.
ಆಯ್ತು ಆಯ್ತು ಅಣ್ಣ, ನಮಸ್ಕಾರ. ಯಾವೂರು?
ಬಸಾಪುರ.
ಬಸಾಪುರ ರೀ. ರೇಟ್ ಏನು ಹೇಳ್ತೀರಿ?
ಓಕೆ, ಎಂಬತ್ತೈದು.
ಎಂಬತ್ತೈದು ರೀ. ಹಲ್ಲಾಗ ರೀ?
ಅಲ್ಲಾಗ ನಾಲ್ಕೈಲಿ.
ನಾಲ್ಕಲ್ಲಿ ರೀ. ಹ್ಞೂ ಹ್ಞೂ ಎರಡು ರೀ, ಎರಡು ನಾಲ್ಕಲ್ಲಿ ಅನ್ನ. ಹ್ಞೂ ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
ಆರು ಮೂರು.
ಆರು ಮೂರು.
ಆರು ಎರಡು.
ಆರು ಎರಡು.
ನಾಲ್ಕು ಐದು.
ನಾಲ್ಕು ಐದು.
ಆರು ಐದು.
ಆರು ಐದು.
ಎಂಟು ಜೀರೋ.
ಎಂಟು ಜೀರೋ. ಅವ್ರಿ ಅವು ನಿಮ್ಮವನ? ಅವಕ್ಕೇನು ಹೇಳ್ತೀರಿ ರೇಟ್? ಎಂಬತ್ತಾರು ರೀ. ಹ್ಞೂ ಹ್ಞೂ ಹಲ್ಲಾಗ ರೀ?
ಎರಡು ಆರಲ್ಲಿ.
ಎರಡು ಆರಲ್ಲಿ ರೀ. ಆಚೆ ಕಡೆಯವ್ರಿ? ಅಲ್ರಿ. ಹಾಂ, ಬಸಾಪುರದ್ದು ಅಂದಿರಲ್ಲ, ಹುಕ್ಕೇರಿ ತಾಲೂಕು.
ಹಾಂ, ಹುಕ್ಕೇರಿ ತಾಲೂಕು.
ಹ್ಞೂ ಹ್ಞೂ ಹ್ಞೂ
ಜಿಲ್ಲಾ ಬೆಳಗಾವಿ. ಏನಾದ?
ಯಾವ್ರು ರೀ?
ಇವ ಮೆಳವಂಕಿ ರೀ.
ಮೆಳವಂಕಿ. ರೇಟ್ ಏನು ಹೇಳ್ತೀರಿ ಇವಕ್ಕ?
ಅವಕ್ಕೆ ಒಂದು ಎಂಬತ್ತು.
ಒಂದು ಲಕ್ಷ ಎಂಬತ್ತು ರೀ. ಹಲ್ಲಾಗ ರೀ?
ನಾಲ್ಕು ಚಲ.
ಹನ್ನೆರಡು ಲಕ್ಷ. ಮತ್ತು ಇವಕ್ಕೆ ರೀ?
ಇವಕ್ಕೆ ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತೈದು ರೀ. ಅವು ರೀ?
ಅವಕ್ಕೆ ನಲ್ವತ್ತು ಹೇಳ್ತೀವಿ.
ಹಾಂ, ಇವು ಹಲ್ಲು ಹಚ್ಚವ್ರ ನಡ್ಕೆನು?
ಇಲ್ಲ, ಯಾವ ಹೊಲಕ್ಕಿಲ್ಲ.
ಹ್ಞೂ ಹ್ಞೂ ಮೆಳವಂಕಿ ಅಂದಿರಲ್ಲ.
ಹಾಂ, ಮೆಳವಂಕಿ.
ಹ್ಞೂ ಏನು ರೀ ನಿಮ್ಮ ಹೆಸರು?
ಶಂಕರ್.
ಶಂಕರ. ಮೊಬೈಲ್ ನಂಬರ್ ಅಟ್ಟೆ ಹೇಳ್ರಲ್ಲ.
ಮೊಬೈಲ್ ನೆನಪಿಲ್ಲ, ಬೈನಾಕಲ್ ರೀ.
ಹೋರಿ
ಬೈನಾಕಲ್.
ಬಾಯಾಟಿಲ್ಲ ರೀ. ನಲ್ಲ ಇಟ್ರಿ ಅಲ್ಲ. ಹಾಂ ರೀ. ಅವರು ಅಣ್ಣ ಯಾವ್ದು ರೀ? ಪಾಮಲ್ದಿನಿ. ರೇಟ್ ಏನು ಹೇಳ್ತಾರೆ? ಎಂಬತ್ತೈದು. ಕಡೆಯಲ್ಲ ರೀ? ಹ್ಞೂ ಹ್ಞೂ ಆಚೆ ಕಡೆಯವ್ರಿ? ಆರಲ್ಲ ರೀ. ಅವಕ್ಕೆ ರೇಟ? ಎಪ್ಪತ್ತೈದು. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ. ಫೋನ್ ಇಲ್ಲ ರೀ. ಆಯ್ತು ರೀ. ಮರ್ಯಾವ್ರಿ? ಎಷ್ಟಕ್ಕೆ ರೀ? ಎಪ್ಪತ್ತಕ್ಕೆ. ವ್ಯವಹಾರ ಅದು ರೀ ಅನ್ನಗಳ ಎಷ್ಟಕ್ಕೆ ರೀ? ಐವತ್ತೈದು ಸಾವಿರ. ಅವು ಎತ್ಗಳು ನಿಮ್ಮವು ರೀ? ಅವಕ್ಕೆ ಏನು ಹೇಳ್ತಾರೆ ರೇಟ?
ಅವಕ್ಕೆ ಒಂದು ನಲ್ವತ್ತೈದು ರೀ.
ಒಂದು ಲಕ್ಷ ನಲ್ವತ್ತೈದು ಸಾವಿರ ರೀ.
ಹ್ಞೂ ರೀ.
ಯಾವ್ರದ್ದು ರೀ?
ಉಪ್ಪಾರ ಇಟ್ಟಿವ್ರಿ.
ಉಪ್ಪಾರಟ್ಟಿ. ಬಾಯಾಗ ರೀ?
ಅರ್ಲ ಅರ್ಲ ಅವ್ರಿ.
ಆರಲ್ಲಿ ಆರಲ್ಲಿ ರೀ. ಹ್ಞೂ ಹ್ಞೂ ನಿಮ್ಮ ಹೆಸರು ರೀ?
ವಿಠಲ್ ರೀ.
ವಿಠಲ್ ರೀ. ಆಯ್ತೈತಿ ಅವಲ್ರಿ ಆಚೆ ಕಡೆ ಆತ.
ಇಲ್ಲ ಇಲ್ಲ ರೀ, ಐದು.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
ಮೊಬೈಲ್ ನಂಬರ್ ಡಬಲ್ ಒಂಬತ್ತು ಏಳು ಎರಡು ಒಂಬತ್ತು ನಾಲ್ಕು ಏಳು ಒಂದು ಎರಡು ಏಳು
ಡಬಲ್ ಒಂಬತ್ತು ಏಳು ಎರಡು ಒಂಬತ್ತು ನಾಲ್ಕು ಏಳು ಒಂದು ಎರಡು ಏಳು. ಇದ್ರಿ ಮಾರೈತ್ರಿ
ಹಾಂ, ಅದು ಮಾರೈತ್ರಿ.
ನಿಮ್ದ್ರ?
ಹ್ಞೂ ರೀ.
ಎಷ್ಟಕ್ಕೆ ರೀ?
ಅದು ಹತ್ತೊಂಬತ್ತು ಲಕ್ಷಕ್ಕೆ ಮಾರೈತ್ರಿ.
ತೊಂಬತ್ತು ಸಾವಿರಕ್ಕೆ ರೀ. ಹ್ಞೂ ಹ್ಞೂ ಯಾವ್ರವ್ರು ತೊಗೊಂಡ್ರಿ? ಮೊಳೆದವ್ರಿ. ಈ ಊರುಗಳು ನಿಮ್ಮೂರೇನಾ?
ಅವ ಅಲ್ರಿ ಅವ.
ಅಲ್ರಿ. Thanks sir. ಯಾವ್ದು ದೂರ ಏನಾಯ್ತು?
ಮೂರು.
ಮೂಡಲ್ಗಿವ್ರು. ವ್ಯವಹಾರ ಆಗ್ಯಾವ್ರಿ? ರೇಟ್ ಏನು ಹೇಳತ್ತೀರಿ? ಎರಡು ಲಕ್ಷ ಇಪ್ಪತ್ತು ಸಾವಿರ. ಹಾಂ ಹಾಂ ಅಲ್ಲಾಗ್ರಿ ಕಡೆಯಲ್ಲ? ಕಡೆಯಲ್ಲ ರೀ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
Double nine three eight zero one seven two nine two zero
Double nine eight zero one seven two nine seven zero. Mudalgi ಅವ್ರಲ್ಲ? ಇವು ನಿಮ್ಮೂರಿ?
ಅಲ್ರಿ.
ಅಲ್ರಿ. ಅವ್ರಿ? ಹಾಂ, ಇರಲಿ ಇಲ್ಲ ಅವಲ್ರಿ ಅವ್ರ ಬಿಸಿಲು ಭಾಳ ಐತ್ರಲ್ಲ. ಈಗ ಯೂಟ್ಯೂಬಿಗೆ ಹಾಕಿ ನೋಡ್ರಿ.
ಯಾವ್ರ ಯಾವ್ದ್ರಾಗ ಬಿಡ್ತೀರಿ?
At Goda Patil five two zero ಅಂತೇಳಿ ಐತ್ರಿ.
ಬಾಡಂಗಿರಿ.
ಓರಿ ಮಾಡಮ್ಗೇರಿ.
ಬಾಡಂಗಿರಿ.
ರೇಟ್ ಏನು ಹೇಳ್ತೀರಿ?
ಅವಕ್ಕೆ ಅರವತ್ತೈದು ರೀ.
ಅರವತ್ತೈದು ರೀ. ಅಲ್ಲಾಗ್ರಿ?
ಎಲ್ಲ ಎರಡಲ್ದವ್ರಿ.
ಎರಡು ರೀ. ಹ್ಞೂ ಹ್ಞೂ ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ ನೀವು.
ಡಬಲ್ ಒಂಬತ್ತು ಡಬಲ್ ಜೀರೋ ಇಪ್ಪತ್ತಾರು ಎಪ್ಪತ್ತ್ಮೂರು ಹನ್ನೊಂದು.
ಡಬಲ್ ಒಂಬತ್ತು ಡಬಲ್ ಜೀರೋ ಇಪ್ಪತ್ತಾರು ಎಪ್ಪತ್ತ್ಮೂರು ಹನ್ನೊಂದು.
ಎಪ್ಪತ್ತ್ಮೂರು ಹನ್ನೊಂದು.
ಮಾಡಮ್ಗೇರಿ. ಒಂದೇ ಜೋಡ್ತೇನ್ರಿ ಅಣ್ಣ? ಯಾವ್ದು ರೀ?
ಆಟಗಲ್ಲಣ್ಣ.
ಅಟ್ಕಲ್ ರೀ.
ಹಾಂ ರೀ.
ಎಷ್ಟು ಹೇಳ್ತೀರಿ ರೇಟ್ ರೀ?
ರೇಟ ಒಂದು ಹತ್ತು ಹೇಳೋಣ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹಾಂ.
ಅಲ್ಲಾಗ ರೀ?
ಅಲ್ಲಾಗ ಆರ ಆರು, ಇದು ಆರಲ್ಲಿ ಐತನ, ಅದು ಎಂಟಲ್ಲಿ ಐತಿ.
ಈಚೆ ಕಡೆದು ಆರಲ್ಲಿ, ಅದು ಎಂಟಲ್ಲಿ. ಹ್ಞೂ ಹ್ಞೂ ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
ಹಾಂ. Six three six two six seven zero five seven nine.
Six three six two six seven zero five seven nine. ಅಟ್ಕಲ್ದು ಅಂದಿರಲ್ಲ?
ಅಣ್ಣ, ನಿಮ್ಮೂರೇ ಎತ್ತೋಳ?
ಹಾಂ.
ಯಾವ್ರಿ?
ಹುಲಿಕಟ್ಟಿ.
ಹುಲಿಕಟ್ಟೆ ರೀ. ಏನು ಹೇಳ್ತಾರೆ ರೇಟ್ ರೀ?
ಅವಕ್ಕೆ ಒಂದು ಹತ್ತು ರೀ.
ಅಲ್ಲಾಗ್ರಿ?
ಆರನೇ ಅದಾವೆ.
ಆರಲ್ಲಿ ರೀ. ಆರಲ್ಲಿ ಎತ್ತುಗಳು ಒಂದು ಲಕ್ಷ ಹತ್ತು ಸಾವಿರದ ಬೆಲೆಯನ್ನು ಇವರು ರೈತರು ಹೇಳ್ತಾ ಇದ್ದಾರೆ. ಮೊಬೈಲ್ ನಂಬರ್ ರೀ?
ತೊಂಬತ್ತಾರು.
ತೊಂಬತ್ತಾರು.
ಅರವತ್ತ್ಮೂರು.
ಅರವತ್ತ್ಮೂರು.
ಎಪ್ಪತ್ತಾರು.
ಎಪ್ಪತ್ತಾರು.
ಮೂರು.
ಎಂಬತ್ತ್ಮೂರು. ಮೂವತ್ತು.
ಮೂವತ್ತೆರಡು.
ಇದು ನಿಮ್ಮ ಇದಕ್ಕೆ ಏನು ಹೇಳ್ತಾರೆ ರೀ?
ಹಾಂ. ಹಾಂ.
ಹ್ಞೂ, ಅಲ್ಲಾಗ್ರಿ?
ಅದು ಆರನೇ.
ಆರಲ್ಲಿ. ಆಚೆ ಕಡೆ?
ಅವು.
ನಿಮ್ಮ ರೀ. ಅವಕ್ಕೆ ರೀ?
ಅವಕ್ಕೆ ಒಂದು ಹತ್ತು.
ಒಂದು ಲಕ್ಷ ಆರು ಆಚೆ ಕಡೆ ರೀ?
ತೊಂಬತ್ತೈದು.
ಎಂಬತ್ತೈದು. ಹ್ಞೂ, ಇವು ಮೂವತ್ತು. ಹ್ಞೂ, ಇವು ಬಾಯ್ ಮಾಡಿರ್ಬೇಕು. ತಮ್ಮ ಹೆಸರು ರೀ?
ಅರ್ಜುನ್.